ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಜಯ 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 ಗಣನಾಯಕ ಜಯ ಜಯ ಮಂಗಳದಾಯಕ ಬೆನಕ. ಆ ಜಯ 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 ಗಣನಾಯಕ ಜಯ ಜಯ ಮಂಗಳದಾಯಕ ಜಯ ಜಯ ವಿಘ್ನ ನಿವಾರಕ ಜಯ ಜಯ ಸಿರಿ ಬೆನಕ ಜಯ ಜಯ ವಿಘ್ನ ನಿವಾರಕ ಜಯ ಜಯ ಸಿರಿ ಬೆನಕ. ಲಂಬೋದರ ನಂಬಿದೆ ಪಾದಾಂಬುಜದೊಳು ಹಿಂಗಕ್ಕುವೆ. ಲಂಬೋದರ ನಂಬಿದೆ ಪಾದಾಂಬುಜದೊಳು ಬಿಂಗಕ್ಕುವೆ. ನಂಬಿಕೆಯಳುಗನೆ ಪೊದೆ ರಂಬನೆ ಸಂಭ್ರಮದೆ. ಜಯ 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 ಗಣನಾಯಕ ಜಯ ಜಯ ಮಂಗಳದಾಯಕ ಜಯ ಜಯ. ಜಯತು ಗುರು ನರಸಿಂಹ. ಆ ಆ ಆ ಆ.
ಜಯತು ಗುರು ನರಸಿಂಹ ಭಯ ವಿನಾಶಕ ಬ್ರಹ್ಮ. ಜಯವಿತ್ತು ಪೊರೆಯಮ್ಮ ಜಯ ಗುರುವೇ ಜಯತು. ಜಯವಿತ್ತು ಪೊರೆಯಮ್ಮ ಜಯ ಗುರುವೇ ಜಯತು. ಜಯತು ಗುರು ನರಸಿಂಹ ಭಯ ವಿನಾಶಕ ಬ್ರಹ್ಮ. ದುರುಳ ಅಸುರೇಶನನು ಬರುಳ ಬಸಿಯುತ ಕೊಂದೆ. ವರಸಾಲಿ ಗ್ರಾಮದಲ್ಲಿ ಜಯ ಗುರು ನರಸಿಂಹ ವರಸಾಲಿ ಗ್ರಾಮದಲ್ಲಿ ಗುರುವೆ ನೆಲೆ ನಿಂತೆ, ಗುರುವೆ ನೆಲೆ ನಿಂತೆ. ಜಯತು ಗುರು ನರಸಿಂಹ. ಆ ಅಂಬುರು ಹರಳನೇತ್ರಿ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳು ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾಳಾಂಬುಜಕ್ಕೆ ಬಡಬಡುದ ವರ್ಣಿವೆ ನೀ ಕಥಾಮೃತವ. ಮಾತೆಯಂಗ್ರಿಗೆ ನಮಿಸಿದನುಜರ ಸಾತ ಕೊಳ್ಳುತ್ತ ಭೀಷ್ಮನು.
ಮಾತೆಯಂಗ್ರಿಗೆ ನಮಿಸಿದನು ಶರ ರಾತ ಕೊಳ್ಳುತ್ತ ಸಾಧುವೆನುತಲೀ. ಧನುಷರ ರಾತಗೊಳ್ಳುತ್ತ ಸಾಧುವೆನುತ್ತಲೀ. ಖ್ಯಾತ ಕಾಲಟೆಯಿಂದ ಗಂಗಾ ಜಾತ ಪೊರಟ, ಖ್ಯಾತ ಕಾಲಡೆಯಿಂದ ಗಂಗಾ ಜಾತ ಪೊರಟ. ಆ ಮಾತೆಯಂಗ್ರಿಗೆ ನಮಿಸಿ ಧನುಷರ ಘಾತ ಕೊಳ್ಳುತ್ತ ಸಾಧುವೆನುತ್ತಲೀ.
ಪ್ರಸಂಗ ಇಷ್ಟು ದೀರ್ಘವಾದಂತಹ ತಿರುವನ್ನು ಪಡೆದುಕೊಳ್ಳುತ್ತದೆ ಎನ್ನುವುದನ್ನು ಈ ಭೀಷ್ಮ ಯೋಚಿಸಿದ್ದಿರಲಿಲ್ಲ. ಹಾಗಂತ ಪಡೆದಂಥ ಪ್ರಸಂಗ ಕ್ಲಿಷ್ಟವಾಗುತ್ತದೆ ಎನ್ನುವಂಥ ಭಯವೇನೂ ಅಲ್ಲ. ಯಾಕಂದ್ರೆ ತೊಡಗಿಕೊಂಡದ್ದೇ ಮಾತೆಯಂಗರಿಗೆ ನಮಿಸುವ ಮೂಲಕವಾಗಿಯೇ ನಾನು ತೊಡಗಿದ್ದು. ಕಾಶಿರಾಜನಾದಂಥ ಪ್ರತಾಪಸೇನ ತನ್ನ ಮೂವರು ಮಂದಿ ಮಕ್ಕಳಿಗೆ ಮದುವೆ ಮಾಡುವುದಕ್ಕೆ ವಿಶಿಷ್ಟವಾದಂತಹ ಪಣವೊಂದನ್ನು ಇಟ್ಟ ಎನ್ನುವಂತಹ ಕಾಲಕ್ಕೆ ಹಸ್ತಿನಾಪುರಕ್ಕಾದಂತಹ ಅವಮಾನವನ್ನು ಪ್ರತಿಭಟಿಸುವುದಕ್ಕಾಗಿಯೂ ತಮ್ಮನಾದಂತಹ ವಿಚಿತ್ರ ವೀರ್ಯನಿಗೆ ವಿವಾಹವನ್ನು ಮಾಡುವಂತಹ ಉಭಯ ಉದ್ದೇಶವನ್ನು ಇಟ್ಟುಕೊಂಡೇ ಅಮ್ಮನೆಲ್ಲ ಆಡಿದ್ದೆ. ಆ ಕಾಲಕ್ಕೆ ಮಾತೆಯಂಗರಿಗೆ ನಮಿಸಿದ ಕಾಲಕ್ಕೆ ಇದು ಪ್ರಶಸ್ತವಾದುದೇ ಅಂತಲೇ ಅಮ್ಮ ಆಡಿದ್ದು. ಆದರೆ ವಿವಾಹಕ್ಕಾಗಿ ಕರೆತಂದಂತಹ ಕನ್ಯೆಯರಲ್ಲಿ ಇರುವರು ಒಪ್ಪಿಕೊಂಡು ಅಂಬೆ ಒಪ್ಪಿಕೊಳ್ಳದೇ ಇದ್ದಂತಹ ಕಾಲದಲ್ಲಿ ಅವಳ ಅಪೇಕ್ಷೆ ಏನು ಅದನ್ನು ಮನ್ನಿಸಿ ನಾನು ಕಳುಹಗೊಟ್ಟದ್ದು. ಅದು ನಡೆದು ಹೋಗಲಿಲ್ಲ ಎನ್ನುವ ಕಾರಣಕ್ಕೆ ತನ್ನದಾದಂತಹ ವೈಫಲ್ಯವನ್ನು ಅನ್ಯರ ಮೇಲಾಕುವುದರ ಮೂಲಕವಾಗಿ ಬದುಕಿನಲ್ಲಿ ವಿಚಿತ್ರವಾದಂತಹ ತಿರುವನ್ನು ಅವಳು ಪಡೆದುಕೊಂಡಳು. ಸಾಗತಾ ಸಾಗತಾ ಬರಬಾರದ ವ್ಯಕ್ತಿಗಳೆಲ್ಲರೂ ಕೂಡ ಇಲ್ಲಿಗೆ ಬಂದದ್ದೇ ಇದೆ. ಆದರೆ ಅದು ನನಗೆ ವಿಶೇಷವಾಗಿ ಕಾಣಲಿಲ್ಲ. ಆದರೆ ನನಗೆಲ್ಲವನ್ನು ಒದಗಿಸಿಕೊಟ್ಟಂತಹ ಗುರುವರ್ಯರನ್ನು ಸಮೀಪಿಸುವ ಮೂಲಕವಾಗಿ ಇವತ್ತು ಗುರುವರ್ಯರಿಂದ ಕರೆ ಬಂದಿದೆ ಅಂತಾದಾಗ ನಾನು ಮತ್ತೆ ಮಾತೆಯಂದ್ರಿಗೆ ನಮಿಸಿದ್ದು. ಯಾಕೆಂದರೆ ಪಡೆದಂತಹ ತಾಯಿ ಗಂಗಾ ಮಾತೆ, ಪೊರೆದ ತಾಯಿ ಸತ್ಯವತಿ ದೇವಿ. ಗಂಗಾ ಮಾತೆಗೆ ನಿರಂತರವಾಗಿ ಮನದಾಳದಲ್ಲಿ ನಮಿಸುತ್ತಾ ಇದ್ದೇನೆ. ಯಾಕೆ ಅಂತ ಕೇಳಿದರೆ, ಮೂವತ್ತಾರು ವರ್ಷಗಳ ಕಾಲ ನನಗೆ ಬೇಕಾದಂಥ ಬಿಲ್ವಿದ್ಯಾದಿ ಸಕಲವನ್ನು ಒದಗಿಸಿಕೊಟ್ಟಂಥ ಮಾತೆ ನನ್ನನ್ನು ಯೋಗ್ಯತಾವಂತ ಎನ್ನುವಂಥ ನೆಲೆಯಲ್ಲಿ ಹಸ್ತಿನೆಗೆ ಒದಗಿಸಿಕೊಟ್ಟದ್ದು. ಹಸ್ತಿನೆಯಲ್ಲಿ ನಾನೇನು ಮಾಡಬೇಕು ಅಂತ ಯೋಚನೆ ಮಾಡುವ ಕಾಲಕ್ಕೆ ನನಗೆ ಒದಗಿ ಬಂದದ್ದು ನಮ್ಮ ಅಪ್ಪನಿಗೆ ಸತ್ಯವತಿ ದೇವಿಯನ್ನು ಮದುವೆ ಮಾಡುವಂಥ ಕಾಯಕ. ಆ ಬಳಿಕ ಅಮ್ಮನಾಡಿದ ಮಾತನ್ನು ಪಾಲಿಸುವುದೇ ನನಗೆ ಹೊಣೆಗಾರಿಕೆ ಹೊರತುಪಡಿಸಿದರೆ ಮತ್ತೇನು ಇಲ್ಲ ಎನ್ನುವುದನ್ನೇ ನಾನು ಯೋಚನೆ ಮಾಡಿದ್ದು. ಅರ್ಥಾತ್ ಸತ್ಯವತಿ ದೇವಿ ಹೊತ್ತಂಥ ಹೊಣೆ ಏನಿದೆಯೋ ಅದು ಪರಿಪೂರ್ಣವಾಗಿಸುವಲ್ಲಿ ನನ್ನ ಬಾಧ್ಯತೆ ಇದೆ ಅಂತ ನಾನು ತಿಳಿದವನು.
ಸರಿ.
ಆ ಕಾರಣದಿಂದಲಾಗಿ ಇಂದು ನಡೆಯಲ್ಪಟ್ಟ ಈ ಹೊತ್ತಿನ ತನಕವೂ ನಡೆಯಲ್ಪಟ್ಟಂಥ ಪ್ರಕರಣದಲ್ಲಿ ಅಂಬಾ ಪ್ರಕರಣ ವಿಚಿತ್ರವಾದಂತಹ ತಿರುವನ್ನು ಪಡೆಯುತ್ತಾ ಇದೆ. ಹ್ಮ್ ಗುರುಗಳಾದಂಥ ಪರಶುರಾಮಾಚಾರ್ಯರು ನಮಗೆ ಅಕೃತವರ್ಣನ ಮೂಲಕವಾಗಿ ಆಡಿ ಕಳುಹಿಸಿದರಲ್ಲ, ಸ್ಪಷ್ಟವಾದಂಥ ಎರಡು ನುಡಿಗಳು. ಒಂದು, ಬಾಸಿಗ ಕಟ್ಟಿಕೊಂಡು ಬರಬೇಕು, ವಿವಾಹವಾಗುವುದಕ್ಕೆ ಸಿದ್ಧನಾಗಿ ಬರಬೇಕು ಅಂತ. ಅದಲ್ಲ ಅಂತಾದರೆ ಧನು ಧನುಷರಗಳನ್ನು ಹಿಡಿದುಕೊಂಡು ಯುದ್ಧಾತುರನಾಗಿಯೇ ಬರಬೇಕು. ಬರಬೇಕಾದದ್ದು ಕುರುಕ್ಷೇತ್ರಕ್ಕೆ. ಗುರುಗಳ ನಿಂತದ್ದು ಕುರುಕ್ಷೇ ಕುರುಕ್ಷೇತ್ರದ ತೀರದಲ್ಲಿ. ಒಂದು ದೃಷ್ಟಿಯಲ್ಲಿ ಅಸಾಧ್ಯವಾದುದನ್ನು ಅಸಾಧುವಾದುದನ್ನು ಮಾಡುವುದಕ್ಕೆ ಭೀಷ್ಮನಲ್ಲ ಎನ್ನುವುದನ್ನು ಪ್ರಾಯಶಃ ಗುರುಗಳ ಅರಿತರೋ ಏನು. ಅದಲ್ಲದೆ ಇದ್ದರೆ ಆಡಬೇಕಾದದ್ದು ಒಂದೇ ಆಗಿತ್ತು. ವಿವಾಹವಾಗುವುದಕ್ಕೆ ಸಿದ್ಧನಾಗಿ ಬಾ ಅಂತ ಆಡುತ್ತಿದ್ರೆ ನಾನು ಏನು ಮಾಡಬೇಕು ಅಂತ ಯೋಚಿಸುವಲ್ಲಿ ನಡುಗಿ ಹೋಗುತ್ತಿದ್ದೆ. ವಿವಾಹವಾಗುವುದಕ್ಕೆ ಸಿದ್ಧನಾಗಬೇಕು, ಅದಲ್ಲಾದರೆ ಯುದ್ಧ ಮಾಡುವುದಕ್ಕೆ ಬರಬಹುದು ಅಂತ ಆಡಿದ್ರಲ್ಲ. ಗುರುಗಳೊಂದಿಗೆ ಯುದ್ಧ ಮಾಡುವುದು ಸಲ್ಲದೇ ಹೋದರೂ ಕೂಡ ಅದುವೇ ನನಗೆ ಆಯ್ಕೆ ಎಂಬುದನ್ನು ಪರೋಕ್ಷವಾಗಿ ಆಡಿದಂತೆ ನಾನು ಭಾಸ ಮಾಡಿಕೊಂಡದರಿಂದ ತಾಯಿಯ ಪಾದಗಳಿಗೆ ನಮಿಸಿಕೊಂಡೆ. ಸರಿ ಮಗನೇ ಅಂತ ಹೇಳಿದ ಬಳಿಕ ಬೇಕಾದಂಥ ಬಿಲ್ವಿದ್ಯಾದಿಗಳ ಬಿಲ್ಲುಗಳನ್ನೆಲ್ಲ ಎತ್ತಿಕೊಂಡ ಹೊತ್ತಿಗೆ ಗುರುಗಳ ಕಡೆಗೆ ಸಾಗುವುದು ಹೇಗೆ ಅಂತ ಯೋಚನೆ ಮಾಡಿದೆ. ಯುದ್ಧಕ್ಕೆ ಹೋಗುವುದು ಅಂತ ನಿರ್ಧಾರವಲ್ಲದೆ ಇದ್ರು ಯುದ್ಧ ಎನ್ನುವ ಮಾತಿರುವುದರಿಂದ ಅವಶ್ಯವಾದಂತಹ ಶಸ್ತ್ರಾಸ್ತ್ರಗಳನ್ನು ಹೊಂದಿಕೊಂಡೆ. ಆದರೆ ದೇವಸಮಾನರಾದಂಥ ಗುರುಗಳು ಬಂದು ಕುರುಕ್ಷೇತ್ರದಲ್ಲಿ ಕಾಯುತ್ತಾ ಇದ್ದಾರೆ ಅಂತಾದರೆ ನಾನು ಹೋಗಬೇಕಾದದ್ದು ರಥವೇರಿ ಅಲ್ಲ ಎನ್ನುವುದರಿಂದ ಬರಿಗಾಲ ನಡಿಗೆ ಆ ಕಡೆಗೆ ಸಾಗಬೇಕು. ಗುರುಗಳನ್ನು ಎದುರುಗೊಳ್ಳುವಂಥ ರೀತಿಯಲ್ಲೇ ನಾನು ಸಾಗುವುದಕ್ಕಾಗಿ ಬರಿಗಾಲ ನಡಿಗೆಯಲ್ಲಿ ಆ ಕಡೆಗೆ ಗುರುಗಳ ಕಡೆಗೆ ಸಾಗುತ್ತೇನಂತೆ ಬಂದು ತಲುಪಿದ್ದೇನೆ.
ಪರಮ ಋಷಿ ಮಂಡಲದ ಮಧ್ಯದಿ
ಆಹಾ,
ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ ವರಜಟ ಮಂಡಲದಿ ಶೋಭಿಪ ಭಾರ್ಗವೀಶ್ವರನ ವರಜಟ ಮಂಡಲದಿ ಶೋಭಿಪ ಭಾರ್ಗವೀಶ್ವರನ ಪರಿಕಿಸುತ ಅಭಿನಮಿಸಿ ಭೀಷ್ಮನು ಪರಿಕಿಸುತ ಅಭಿನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವಗೆಯುತ ಶಿರದೆ ತೀರ್ಥವ ಧರಿಸೆ ಮಧುಪರ್ಕಾದಿಗಳ ನಿತ್ತು ಚರಣ ಪ್ರಕ್ಷಾಳನವಗೆಯುತ ಶಿರದಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳ ನಿತ್ತು ಗುರುಭ್ಯೋ ನಮಃ. ಆ
ಸಾಗಿ ಬಂದಂತಹ ಕಾಲಕ್ಕೆ ನಾನು ವೀಕ್ಷಿಸಿದೆ ಅಂತಾದರೆ ಪರಮ ಋಷಿಮಂಡಲದ ತೇಜೋಮಾನನಾಗಿ ಕಾಣುವಂತ ಯಜ್ಞೇಶ್ವರನ ತೆರದಲ್ಲಿ ಆಹಾ, ಪರಶುರಾಮಾಚಾರ್ಯರು ಅಜಪುಚ್ಚ ಗಜಪುಚ್ಚ ವ್ಯಾಘ್ರಪುಚ್ಚಾದಿಗಳ ಜೊತೆಯಲ್ಲಿ ಅಕೃತರೊಡನೆ ಮುಂತಾದಂತಹ ಅನೇಕ ಋಷಿಮಂಡಲಗಳ ಮಧ್ಯದಲ್ಲಿ ತೇಜೋಮಾನರಾಗಿ ಕಂಗೊಳಿಸುತ್ತಾ ಇದ್ದಾರಲ್ಲ, ತೇಜೋಮಾನರಾಗಿ ಕಂಗೊಳಿಸುತ್ತಾ ಇದ್ದಾರೆ. ತಡ ಮಾಡುವುದಲ್ಲ, ತಡ ಮಾಡುವುದಲ್ಲ, ಅವರನ್ನು ಕಾಣುವಂತ ಕಾತರದಿಂದಲೇ ನಾನು ಬಂದುದರಿಂದ ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ ವಂದಿಸಿದ್ದೇನೆ ಸ್ವಾಮಿ.
ಎದ್ದೇಳು ಮಗನೇ.
ಗುರುಗಳೇ, ಅನಿರೀಕ್ಷಿತವಾಗಿ ಬಹು ಅಪೇಕ್ಷಿತವಾಗಿ ಆಗಮಿಸಿದಂಥ ತಮ್ಮ ಪಾದಪದ್ಮಗಳಿಗಿದು ದೀರ್ಘದಂಡವಾದಂಥ ಪ್ರಣಾಮವನ್ನು ಮಾಡಿದ್ದೇನೆ. ತಮ್ಮ ಉಭಯ ಪಾದಗಳನ್ನು ಕೂಡ ತೊಳೆದು ಆ ನೀರನ್ನೇ ನನ್ನ ತಲೆಗೆ ಹಾಯಿಸಿಕೊಳ್ಳುವ ಮೂಲಕವಾಗಿ ಧನ್ಯತಾಭಾವವನ್ನು ತಳೆದೆ ಸ್ವಾಮಿ, ಧನ್ಯತಾಭಾವವನ್ನು ತಳೆದೆ. ಇದು ತಮಗಾಗಿಯೇ ತಂದಂತಹ ರತ್ನಖಚಿತವಾದಂಥ ಆಸನವನ್ನಿಲ್ಲಿರಿಸಿದವನಿದ್ದೇನೆ ಸ್ವಾಮಿ. ಪರಿಶುದ್ಧರಾಗಿಯೂ ಪರಮಶ್ರೇಷ್ಠರೂ ಆಗಿರುವಂತಹ ತಮಗೆ ರತ್ನಖಚಿತವಾದಂಥ ಸ್ವರ್ಣಭರಿತವಾದಂಥ ಸಿಂಹಾಸನವನ್ನು ಒದಗಿಸಿಕೊಟ್ಟದ್ದು ತಮ್ಮ ಸಾಂಕೇತಿಕವಾಗಿ. ಈ ಆಸನದಲ್ಲಿ ತಾವು ಆಸೀನರಾಗಬೇಕು. ಅರ್ಘ್ಯ ಪಾದ್ಯ ಆಚಮನಾದಿಗಳನ್ನು ತಾನು ನೀಡುವ ಮೂಲಕ ವಿಶಿಷ್ಟವಾದಂತಹ ಮಧುಪರ್ಕಾದಿಗಳನ್ನು ಒದಗಿಸಿದವನಿದ್ದೇನೆ ಸ್ವಾಮಿ. ಸಂತುಷ್ಟನಾಗಬೇಕು, ಸಂತುಷ್ಟನಾಗಬೇಕು, ಆಶೀರ್ವದಿಸಬೇಕು ಸ್ವಾಮಿ, ಆಶೀರ್ವದಿಸ.
ಸತ್ಯಕ್ಕೆ ಜಯವಾಗಲಿ ಮಗನೇ.
ಹ್ಮ್.
ಬುದ್ಧಿಗಳ ನೀನೀಗ. ಮತ್ತ ಕಾಶಿನಿಯಂಬೆ ಅನ್ಯ ಪುರುಷನೋಳು ಮತ್ತ ಕಾಶಿನಿಯಂಬೆ ಅನ್ಯ ಪುರುಷನೋಳು ಎತ್ತಲಿರಿಸಿದೆ ಭೀಷ್ಮ ಬುದ್ಧಿಗಳ ನೀನೀಗ ಮತ್ತ ಕಾಶಿನಿಯಂಬೆ ಅನ್ಯ ಪುರುಷನೊಳು. ಚಿತ್ತವಿಟ್ಟಳ ತಂದು ತೊರೆದ ಕಾರಣವೇನು? ಚಿತ್ತವಿಟ್ಟಳ ತಂದು ತೊರೆದ ಕಾರಣವೇನು? ಮತ್ತಿವಳನೆ ಬಿಟ್ಟರಾರು ವರಿಸುವುದು, ಆರು ವರಿಸುವುದು? ಎತ್ತಲಿರಿಸಿದೆ ಭೀಷ್ಮ ಬುದ್ಧಿಗಳ ನೀನೀಗ ಭೀಷ್ಮ. ಆ.
ಭೀಷ್ಮ,
ಗುರುಗಳೇ,
ವಿಕ್ಷಿಪ್ತವಾದಂತಹ ಒಂದು ಘಟನೆಯಲ್ಲಿ ಒಂದು ರೀತಿಯ ಅಲ್ಲೋಲ ಕಲ್ಲೋಲವಾದಂತಹ ಪರಿಸ್ಥಿತಿಯಲ್ಲಿಯೇ ನಾನಿದ್ದೇನೆ.
ಆ ಯಾಕು?
ಆರ್ಯಾವರ್ತದಲ್ಲಿ ಇದ್ದಂತಹ ನಾನು ಕ್ಷತ್ರಿಯರಿಗೆ ವಿದ್ಯಾಭ್ಯಾಸವನ್ನು ನೀಡುವುದಿಲ್ಲ ಎನ್ನುವಂತಹ ಒಂದು ನನ್ನದೇ ಧೋರಣೆಯನ್ನು ಇಟ್ಟುಕೊಂಡವ ಹೌದು.
ಹ್ಮ್ ಹ್ಮ್
ಆ ಮಧ್ಯೆ ನಿನಗೆ ನಾನು ವಿದ್ಯಾಭ್ಯಾಸವನ್ನು ಕೊಟ್ಟವ.
ಹ್ಮ್ ಹ್ಮ್ ನಮ್ಮ ಅಮ್ಮ ಭಿನ್ನ ಬೀಸಿದ್ರಂತೆ ನೀವು ಒದಗಿಸಿಕೊಟ್ರಿ, ನಾನು ಧನ್ಯನಾಗಿದ್ದೆ.
ಆಪ್ತತೆಯಿಂದಲೇ ನಿನಗೆ ಸರ್ವ ವಿದ್ಯೆಯನ್ನು ಧಾರೆ ಎರೆದಿದ್ದೇನೆ.
ಆ
ಆ ಕಾರಣಕ್ಕಾಗಿ ಆಪ್ತ ಶಿಷ್ಯನಾಗಿಯೇ ನಿನ್ನನ್ನು ನಾನು ಒಪ್ಪಿಕೊಂಡವ.
ಆ ಕಾರಣಕ್ಕೆ ಅಲ್ವೇ ನಾನು ಬಹಳ ಸಂತುಷ್ಟನಾಗಿ ತಮ್ಮನ್ನು ಕಂಡೆ.
ನೀನು ಆ ರೀತಿಯಿಂದ ನಿನ್ನನ್ನು ಶಿಷ್ಯನಾಗಿಯೇ ಸ್ವೀಕರಿಸುತ್ತಿರುವಾಗ ಜೊತೆಯಲ್ಲಿರುವಂತಹ ಋಷಿಗಣವನ್ನು ನೋಡು.
ಹ್ಮ್ ಹ್ಮ್
ಅವರೆಲ್ಲವರು ನಿನ್ನೊಟ್ಟಿಗೆ ವಿದ್ಯಾಭ್ಯಾಸದಲ್ಲಿ ಒಟ್ಟಿಗೆ ಇದ್ದವರಂತೂ ಹೌದು.
ಹ್ಮ್
ಅಗ್ರವರ್ಣನೂ ನಿನ್ನೊಟ್ಟಿಗೆ ಇದ್ದವನೇ.
ಹ್ಮ್
ಈ ಎಲ್ಲವರೂ ನಿಮ್ಮವರು, ನಾವು ಜೊತೆಯಲ್ಲೇ ಇದ್ದಂತಹ ಈ ಕಾಲಘಟ್ಟ.
ಹ್ಮ್
ಆದರೆ ಈ ಒಂದು ಪ್ರಕರಣ, ನಿನ್ನೆ ನಡೆದಂತಹ ನಿನ್ನೆ ಬಂದಂತಹ ಘಟನೆಗಳು ನನ್ನನ್ನು ಒಂದು ರೀತಿಯ ಚಂಚಲತೆಗೆ ಒಳಪಟ್ಟದ್ದು ಹೌದು.
ಹ್ಮ್ ಹ್ಮ್ ಯಾಕು?
ನಿನಗೆ ತಿಳಿದಿರಬಹುದು.
ಹ್ಮ್ ಹ್ಮ್
ಆ ಬದಿಯಲ್ಲಿ ನೋಡು, ಆನತವದನಳಾಗಿ ಕುಳಿತಂತಹ ಒಂದು ಹೆಂಗಸನ್ನು ನೋಡು.
ಹ್ಮ್
ಎಲ್ಲವರೂ ಮುಂದೇನು ಎನ್ನುವ ಹಾಗೆ ನೋಡುವಂತಹ ಸಮಸ್ತ ಋಷಿಗಣವನ್ನು ನೋಡು.
ಹ್ಮ್ ಹ್ಮ್
ಎಲ್ಲೂ ಏನೋ ಒಂದು ಆತಂಕದ ಪರಿಸ್ಥಿತಿಯನ್ನು ಅವರು ಹೇಳಿದ್ದಾರೆ.
ಹ್ಮ್
ಇದು ನೇರವಾದಂತಹ ಪರಶುರಾಮನಿಗೆ ಆದಂತಹ ಒಂದು ರೀತಿಯ ಅವಮಾನ ಎನ್ನುವ ರೀತಿಯಿಂದ
ಗುರುಗಳಿಗೆ ಅವಮಾನ.
ಪ್ರಶ್ನಿಸುವುದಕ್ಕೆ ಅದು ನನ್ನ ಶಿಷ್ಯೋತ್ತಮನಿಂದಲೇ ಆಗಿದೆ ಎನ್ನುವಂತಹ ದೂರು ಹೆಣ್ಣಿನಿಂದ ಮಾತ್ರವಲ್ಲ ಋಷಿಗಣದಿಂದಲೂ ಬಂದಿರುವುದರಿಂದ ಅದಕ್ಕೊಂದು ತಾರ್ಕಿಕವಾದಂತಹ ಅಂತ್ಯವನ್ನು ತರಬೇಕಾದಂತಹ ಅಗತ್ಯತೆ ಈ ಪರಶುರಾಮನಿಗಿದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಿನ್ನನ್ನು ನಾನು ಕರೆಸಿಕೊಂಡವ.
ಹ್ಮ್ ಹ್ಮ್
ಅಕದವರ್ಣನನ್ನೇ ಕಳಿಸಿಕೊಟ್ಟು ನೀನು ಬರಬೇಕು, ಬಾಸಿಗೆ ಕಟ್ಟಿ ಬರಬೇಕು, ಇಲ್ಲ ಯುದ್ಧಕ್ಕೆ ಸಿದ್ಧನಾಗಿ ಬರಬೇಕು ಎನ್ನುವ ಹಾಗೆ ಅಂಬೆ ಪ್ರಕರಣವನ್ನು ನಾನು ಉಲ್ಲೇಖಿಸಿದವ.
ಹ್ಮ್ ಹಾಗೆ ಆಡಿದ್ದಾರೆ.
ಎಲ್ಲವೂ ಗೋಜಲು ಗೋಜಲುಗಳಾಗಿ ಇದೆ.
ಹ್ಮ್
ಅಂಬೆ ಹೇಳಿದ ಮಾತುಗಳು ಒಂದಿಷ್ಟು, ನಮ್ಮವರು ಹೇಳಿದ ಒಂದು ಮಾತುಗಳು ಒಂದಿಷ್ಟು.
ಹ್ಮ್ ಹ್ಮ್
ಹಾಗಿದ್ರೆ ಪ್ರತ್ಯಕ್ಷ ಸಾಕ್ಷಿಯಾದಂತಹ, ಅದರಲ್ಲೇ ಭಾಗಿಯಾದಂತಹ ನಿನ್ನ ಅಭಿಪ್ರಾಯ ಏನು ಎನ್ನುವುದನ್ನು ತಿಳ್ಕೊಳ್ಳಬೇಕಾದಂತಹ ಅಗತ್ಯತೆ ಇದೆ.
ಹ್ಮ್ ಹ್ಮ್
ಅದಕ್ಕಾಗಿಯೇ ಪ್ರಶ್ನಿಸಿದ್ದು ನಿನ್ನಲ್ಲಿ.
ಹ್ಮ್
ಎಂತಲಿರಿಸಿದೆ ಭೀಷ್ಮ ಬುದ್ಧಿಗಳನ್ನು, ವಿವೇಕದಿಂದ ಜಾರಿ ಹೋಯಿತು ನಿನ್ನ ಬುದ್ಧಿ ಎನ್ನುವ ಹಾಗೆ.
ಹಾಗಾಯ್ತೆ.
ಭೀಷ್ಮಾಚಾರ್ಯ ಎನ್ನುವ ಹಾಗೆ ಸಮಸ್ತ ಜಗತ್ತೂ ನಿನ್ನನ್ನು ಒಪ್ಪಿಕೊಂಡಿದೆ.
ಹ್ಮ್ ಹೌದಲ್ಲ?
ಜ್ಞಾನಿ ಎನ್ನುವ ಹಾಗೆ ಸಮಸ್ತ ಜನಾಂಗವೂ ಒಪ್ಪಿಕೊಂಡಿದೆ.
ಹ್ಮ್
ಈ ಮಧ್ಯೆ ಭೀಷ್ಮ ಒಬ್ಬ ತಪ್ಪನ್ನು ಮಾಡುತ್ತಾನೆ, ಇದು ನನ್ನಲ್ಲಿರುವಂತಹ ಜಿಜ್ಞಾಸೆ.
ಹ್ಮ್ ಹ್ಮ್
ಆದರೆ ಅದಕ್ಕೊಂದು ಅಂತ್ಯವನ್ನು ಹಾಡಬೇಕಲ್ಲ, ಇದಕ್ಕಾಗಿ ಕೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ನೀನು ಏನು ಎಷ್ಟ ಮಾಡಿ ಏನು ಮಾಡಿದೆ ಎನ್ನುವುದನ್ನು ನಿನ್ನ ಬಾಯಿನಲ್ಲೇ ಕೇಳಬೇಕಾಗಿದೆ.
ಹ್ಮ್ ಹ್ಮ್
ನನಗೆ ಬಂದಂತಹ ದೂರಿನ ಪ್ರಕಾರ ಯಾವ ನಿಮ್ಮ ಚಂದ್ರವಂಶಕ್ಕೆ ಅಥವಾ ಹಸ್ತಿನೆಗೆ ಯಾವುದೇ ರೀತಿಯ ಆಮಂತ್ರಣವಿಲ್ಲದೆ ಕಾಶಿರಾಜ ಅಲ್ಲಿ ಮದುವೆ ಏರ್ಪಡಿಸಿದ್ದಾನೆ, ಸ್ವಯಂವರವನ್ನು ಏರ್ಪಡಿಸಿದ್ದಾನೆ ಎನ್ನುವ ವಿಚಾರಗಳು ತಿಳಿದು ಬಂತು.
ಹ್ಮ್ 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 ಆ
ಅಲ್ಲಿಗೆ ನೀವು ಹೋಗಿದ್ದೀಯಂತೆ.
ಹೌದು.
ಆಮಂತ್ರಣವಿಲ್ಲದೆ ನೀನು ಹೋಗಿದ್ದೀ ಎನ್ನುವುದೇ ಅಲ್ಲಿ ಮುಖ್ಯವಿರುವ ವಿಚಾರ.
ಹ್ಮ್ ಹ್ಮ್
ನೀನು ಮಾತ್ರವಲ್ಲ, ವಿರಾಟನಿಗೋ ಇನ್ನೊಬ್ಬನಿಗೋ ಯಾವುದು ಕೆಲವೊಂದು ರಾಜ್ಯಗಳನ್ನು ಅವ ದೂರವೇ ಇರಿಸಿದ್ದಾನೆ, ಎಲ್ಲವರಿಗೂ ಆಮಂತ್ರಣವನ್ನು ಕೊಟ್ಟವರಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ದು ಪ್ರಶ್ನಿಸುವುದಕ್ಕೋ ಇನ್ನೊಂದೋ ಕಾರಣಕ್ಕೆ ನೀನು ಅಲ್ಲಿಗೆ ಹೋಗಿದ್ದಿ ಎನ್ನುವುದನ್ನು ನಾವು ಕೇಳಿದ್ದೇವೆ.
ಹ್ಮ್ ಹ್ಮ್
ಹೋದಂತಹ ನೀನು ಅಲ್ಲಿ ಯಾವ ರೀತಿಯಿಂದ ನೀನು ಬ್ರಹ್ಮಚರ್ಯವನ್ನೇ ಪಾಲಿಸ್ತಾ ಬಂದಿದ್ದಿ ಎನ್ನುವುದನ್ನು ಘೋಷಿಸಲ್ಪಟ್ಟಂತಹ ನೀನು ಅಲ್ಲಿಗೆ ಹೋಗಬೇಕಾದಂತಹ ಯಾವ ಅಗತ್ಯತೆಯೂ ಇರಲಿಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ಹೋದ ಹೋದ ಕೂಡಲೇ ನೀನು ಮಾಡ್ತಾದ್ರೂ ಏನು?
ಏನು?
ಆ ಕಾಶಿರಾಜನಲ್ಲಿ ನಿನಗೆ ಏನಾದರೂ ಪ್ರಶ್ನೆಗಳಿದ್ದರೆ ಅಲ್ಲಿ ಕೇಳಬಹುದಿತ್ತು, ಅದು ಮಾಡಲಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿರುವಂತಹ ಮೂವರು ರಾಜಕುಮಾರಿಯರು ಏರಿದ ರಥವನ್ನು ಒಂದೇ ಧ್ವನಿಯಲ್ಲಿ ಉಲ್ಲೇಖಿಸಿದ್ದಾರೆ. ಭೀಷ್ಮ ಅಂದರೆ ಏನು ಎನ್ನುವುದು ಸಮಸ್ತ ಜಗತ್ತಿಗೆ ಗೊತ್ತಿದೆ.
ಹ್ಮ್ ಹ್ಮ್
ನಿನ್ನ ಭೀಷಣತೆಯ, ನಿನ್ನ ಯುದ್ಧದ, ನಿನ್ನ ಆ ನಿನ್ನ ಭುಜಬಲದ ಮುಂದೆ ಅವರೆಲ್ಲ ಕಕ್ಕಾಬಿಕ್ಕಿಯಾದದ್ದು ಹೌದು.
ಹ್ಮ್
ಯಾವ ಸ್ವಯಂವರಕ್ಕೆ ಬಂದಂತಹ ಆಯುಧಧಾರಿಗಳು ಬಂದಂತಹ ಆಯುಧವನ್ನು ಕೆಳಗೆ ಬಿಟ್ಟರು ಎನ್ನುವುದಕ್ಕಿಂತ ಕೈ ಜಾರಿ ಹೋಯಿತು ಎನ್ನುವುದೇ ಸ್ಪಷ್ಟ. ಆ ಸಂದರ್ಭದಲ್ಲಿ ಸಾಲ್ವ ಬನ್ನಿನಲ್ಲಿ ಹೋರಾಟ ಮಾಡಿದ್ದಾನೆ ಎನ್ನುವ ವಿಚಾರವನ್ನು ಕೇಳಿ ಬಂದೆ.
ಹ್ಮ್ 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 ಹ್ಮ್
ಅಂತಹ ಸಂದರ್ಭದಲ್ಲಿ ಅವರನ್ನು ರಥಕ್ಕೆ ಏರಿಸಿಕೊಂಡು ಮೂವರು ಕನ್ಯೆಯರೊಂದಿಗೆ ನೀನು ಹಸ್ತಿನೆಗೆ ಬಂದೆ ಎನ್ನುವಂತಹ ವಿಚಾರಗಳು ತಿಳಿದು ಬಂತು.
ಹ್ಮ್ ಹೌದು.
ಅಲ್ಲಿ ಬಂದಂತಹ ಹಸ್ತಿನೆಗೆ ಬಂದಂತಹ ಕುವರಿಯರನ್ನು ವಿವಾಹವಾಗುವಂತಹ ಪ್ರಕ್ರಿಯೆಗೆ ನೀನು ಒಳಗಾಗಲಿಲ್ಲ.
ಆ ಹಾ
ಬದಲಾಗಿ ತಮ್ಮನಿಗೆ ಮದುವೆ ಮಾಡಿಸುವುದಕ್ಕೆ ಹೊರಟೆ.
ಆ
ತಮ್ಮನಿಗೆ ಮದುವೆ ಮಾಡಿಸೋಣವೇ? ನೇರವಾದಂತಹ ಉತ್ತರಗಳಿಲ್ಲ. ನಿಮ್ಮ ಅಭಿಪ್ರಾಯ ಏನು? ಮತ್ತೆ ಪ್ರಶ್ನೆಯನ್ನು ಅವರ ಮುಂದೆ ಇಟ್ಟೆ.
ಹ್ಮ್ ಹ್ಮ್
ಇಬ್ಬರು ಒಪ್ಪಿದ್ದಾರೆ, ಅಂಬೆ ಒಪ್ಪಲಿಲ್ಲ ಎನ್ನುವಂಥ ವಿಚಾರ ನನಗೆ ತಿಳಿದು ಬಂತು.
ಹ್ಮ್
ಅವಳು ಯಾವ ಸಾಲ್ವನಲ್ಲಿ ಅನುರಕ್ತಳಾಗಿದ್ದೇನೆ ಎನ್ನುವಂತಹ ಮನದ ಸತ್ಯವನ್ನು ನಿನ್ನಲ್ಲಿ ತೆರೆದಿಟ್ಟಿದ್ದಾಳೆ.
ಹ್ಮ್
ಹೆಣ್ಣಿನ ಮನದ ಸತ್ಯವು ನಿನ್ನ ಮುಂದೆ ತೆರೆಯಲ್ಪಟ್ಟಿತು.
ಹ್ಮ್
ಹಾಗಿರುವಾಗ ಹೆಣ್ಣಿನಲ್ಲಿ ಗೌರವ ಇಟ್ಟವನೇ ನೀನು ಎನ್ನುವ ನೆಲೆಯಲ್ಲಿ ನಾನು ತರ್ಕಿಸ್ತೇನೆ.
ಹಾ
ಅವನನ್ನು ಸಾಲ್ವ ನನಗೆ ನೀನು ಕಳುಹಿಸಿಕೊಟ್ಟೆ ಎನ್ನುವಂಥ ವಿಚಾರ.
ಹೌದು.
ಅಲ್ಲಿ ಹೋದಂತಹ ಸಾಲ್ವ ಅವನನ್ನು ತಿರಸ್ಕರಿಸಿದ.
ತಿರಸ್ಕರಿಸಿದನಂತೆ. ಪ್ರೇಮ ಇದೆ ಅಂತ ಆಡಿದ್ರು, ಆದರೆ ತಿರಸ್ಕರಿಸಿದನಂತೆ.
ಒಂದು ವಿಚಾರ ತಿಳಿದು ಬಂತು.
ಏನು?
ನೀನು ಅಲ್ಲಿ ಹೋದಾಗ ತಿರಸ್ಕರಿಸಲ್ಪಡುವುದಕ್ಕೂ ಕಾರಣ ಯಾರು?
ಏನು?
ರಥದಲ್ಲಿ ಬಂದಂತಹ ಭೀಷ್ಮ, ಭೀಷ್ಮನಲ್ಲಿ ರಥದಲ್ಲೇ ಅವರನ್ನು ಕರೆದುಕೊಂಡು ಹೋಗಿದ್ದಾರೆ ಎನ್ನುವುದೇ ಒಂದು ಸಂಕೇತ, ಸಂಶಯಾಸ್ಪದವಾದಂತಹ ನಡೆ.
ಹ್ಮ್ ಹ್ಮ್
ಮಾತ್ರವಲ್ಲ, ಹತ್ತು ದಿನ ಹತ್ತೆ ಹತ್ತಿನಲ್ಲಿದ್ದರು ಎನ್ನುವುದು ಸಂಶಯಾಸ್ಪದ ನಡೆ.
ಹ್ಮ್
ಬ್ರಾಹ್ಮಣನೊಂದಿಗೆ ಕಳುಹಿಸಿಕೊಟ್ಟಿದ್ದಾರೆ ಎನ್ನುವುದು ಸಂಶಯಾಸ್ಪದ ನಡೆ.
ಹ್ಮ್
ಇದೆಲ್ಲರ ಮಧ್ಯೆ ಸಂಶಯ ವ್ಯವಹಾರದಲ್ಲೇ ಮುಳುಗಿದಂತಹ ಅಂಬೆಯನ್ನು ನಾನು ಹೇಗೆ ಸ್ವೀಕರಿಸಲಿ ಎನ್ನುವುದನ್ನು ಸಾಲ್ವ ಕೇಳಿದ ಎನ್ನುವುದು ನನಗೆ ತಿಳಿದುಕೊಂಡು ಬಂದಂತಹ ಸತ್ಯ.
ಹ್ಮ್ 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 ಹ್ಮ್
ಅಂತೂ ಅವನಿಂದ ತಿರಸ್ಕರಿಸಲ್ಪಟ್ಟಾಗ ಪುನಃ ನಿಮ್ಮಲ್ಲಿಗೆ ಬಂದಿದ್ದಾಳೆ, ಅವಳಿಗೊಂದು ವ್ಯವಸ್ಥೆಯನ್ನು ಮಾಡುವಂತಹ ಅಗತ್ಯತೆ ನಿನಗೆ ಇತ್ತು ಅಂತ ನಾನು ನಂಬಿದ್ದೇನೆ.
ಹ್ಮ್ ಹ್ಮ್
ಯಾಕೆ ಅಂಬೆಯನ್ನು ಕರೆತಂದವನು ನೀನು, ಸಾಲ್ವನಲ್ಲಿ ಅನುರಕ್ತಳೆ ಪ್ರಶ್ನೆಯನ್ನು ಕೇಳಿದವನು ನೀನು, ಪುನಃ ಕಳುಹಿಸಿಕೊಟ್ಟವ ನೀನು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಭಗ್ನ ಪ್ರಣಯ ಆಗಿರಲಿ, ಅಲ್ಲಿ ಅವ ಆಗುವುದಿಲ್ಲ ಅಂತಾದರೆ ಮುಂದೆ ನೀನು ಇದಕ್ಕೊಂದು ವ್ಯವಸ್ಥೆಯನ್ನು ಮಾಡಬೇಕಿತ್ತು.
ಹ್ಮ್ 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 ಏನು?
ಇವತ್ತು ಏನಾಗಿದೆ ನೋಡು, ಅಂಬೆ ಅವಳು ಅನಾಥೆಯಾಗಿ ಹೋಗಿದ್ದಾಳೆ.
ಹ್ಮ್ ಹ್ಮ್
ನೀನು ಮದುವೆ ಆಗುವುದಿಲ್ಲ, ತಮ್ಮನಿಗೆ ಕೊಡುವುದಿಲ್ಲ, ತಂದೆ ಮನೆಗೆ ಕಳಿಸಿಕೊಡುವುದಿಲ್ಲ, ಸಾಲ್ವನಿಗೆ ಕಳಿಸಿಕೊಡುವುದಿಲ್ಲ.
ಹ್ಮ್
ಈ ರೀತಿಯ ಪರಿಸ್ಥಿತಿಯಲ್ಲಿ ಒಂದು ಹೆಣ್ಣನ್ನು ಅತಂತ್ರವನ್ನಾಗಿಸಿಕೊಂಡು ಪರಶುರಾಮನ ಶಿಷ್ಯ ಈ ರೀತಿಯ ಅಡ್ಡಹಾದಿಯನ್ನು ಅಥವಾ ತಪ್ಪು ದಾರಿಯನ್ನು ಹಿಡಿದದ್ದು ಸರಿಯೇ?
ಹ್ಮ್
ನಿನ್ನ ಅಭಿಪ್ರಾಯವೇನು?
ಗುರುವರ್ಯ.
ಗುರುವರ್ಯ ಕೇ ಈಕೆ ಸಾಲ್ವನ ಒಪ್ಪಿದ ಪರಿಯನು ತಿಳಿಯದೆ ನಾನು. ಗುರುವೇ ಗುರುವರ್ಯ ಕೇಳಿಕೆ ಸಾಲ್ವನ ಒಪ್ಪಿದ ಪರಿಯನು ತಿಳಿಯದೆ ನಾನು. ಸಾಲ್ವನ ಒಪ್ಪಿದ ಪರಿಯನು ತಿಳಿಯದೆ ನಾನು, ತಿಳಿಯದೆ ನಾನು. ಕರೆತಂದೆ ಸಕಲರ ಗೆಲಿದೆನ್ನ ತಮ್ಮಗೆ, ಕರೆತಂದೆ ಸಕಲರ ಗೆಲಿದೆನ್ನ ತಮ್ಮಗೆ ಪರಿಣಯವನು ಮಾತೆನೆನುತ, ಪರಿಣಯವನು ಮಾತೆನೆನುತ.
ಗುರುವರ್ಯ ಕೇಳಿಕೆ ಸಾಲ್ವನ ಒಪ್ಪಿದ ಪರಿಯನ್ನು ತಿಳಿಯದೆ ನಾನು.
ಗುರುವರಿಯ, ಬಹುವಿಧವಾದ ಪ್ರಶ್ನೆಗಳನ್ನಿಡುವ ಮೂಲಕವಾಗಿ ಜಿಜ್ಞಾಸೆಯಿಂದ ತಾವು ಆಡಲಿಕ್ಕೆ ತೊಡಗಿದರು.
ಮಗು, ಹೌದು,
ಪ್ರಾಯಶಃ ನಡೆದ ಘಟನಾವಳಿಗಳೆಲ್ಲವೂ ಕೂಡ
ಎಲ್ಲವೂ ಇನ್ನೊಬ್ಬರಿಂದ ಕೇಳಿದಿರದಂತಹ ವಿಚಾರ.
ಸಾಕಷ್ಟು ಶೈತ್ಯಾವತ್ಯರಿಂದಲೂ ಅನ್ಯರಿಂದಲೂ ತಾವು ತಿಳಿದಿದ್ದೀರಿ ಎನ್ನುವ ವಿಚಾರ ನನ್ನ ಅರಿವಿಗೂ ಬಂದಿದೆ.
ಹಾ,
ಸ್ವಾಮಿ, ತಾವು ಆಡಿದ್ರಲ್ಲ ಆಮಂತ್ರಣವಿಲ್ಲದಂತಹ ಜಾಗಕ್ಕೆ ಯಾಕೆ ಹೋದದ್ದು ಅಂತ, ಅಲ್ಲಿಂದ ಅಲ್ಲಿಂದಲೇ ತೊಡಕು ಆರಂಭವಾದದ್ದು.
ಖಂಡಿತ ಅಗತ್ಯವಿರಲಿಲ್ಲ. ಹಾ ಹಾ
ಹಸ್ತಿನಾಪುರದಲ್ಲಿ ಸರ್ವಶ್ರೇಷ್ಠರಾಗಿ ನಾವು ಮೆರೆಯುತ್ತಾ ಇದ್ದಂತಹ ಕಾಲಕ್ಕೆ ಚಕ್ರವರ್ತಿತ್ವ ಇರುವುದು ನಮಗೆ.
ಹ್ಮ್
ಕಾಶಿಪಟ್ಟಣ ನಮ್ಮ ಆಧಿಕ್ಯಕ್ಕೆ ಒಳಪಡದೆ ಹೋದರೂ ಕೂಡ ಅದು ವಿಶೇಷವಾದಂತಹ ಸ್ಥಾನಮಾನವನ್ನು ಹೊಂದಿಕೊಳ್ಳದೆ ಹೊರತು ನಮಗಿಂತ ಶ್ರೇಷ್ಠರು, ನಮಗಿಂತ ಸರ್ವಾಧಿಕ್ಯರು ಎನ್ನುವಂತಹ ನೆಲೆ ಅಲ್ಲ.
ಹ್ಮ್ ಸ್ವತಂತ್ರ ರಾಜ್ಯ ಅಂತ ತಿಳ್ಕೊಂಡಿದ್ದೀವಿ.
ಸ್ವತಂತ್ರ ರಾಜ್ಯವಾಗಿರುವುದಕ್ಕೆ ಅಲ್ಲಿಯ ಶ್ರೇಷ್ಠತೆಯಿಂದ ಅದು ಮಾನಿಸಲ್ಪಟ್ಟದ್ದು.
ಹಾ ಹಾ
ಆ ದೃಷ್ಟಿಯಲ್ಲಿ ಅವರದ್ದಾದಂತಹ ಆಡಳಿತದಲ್ಲಿ ನಾವೆಂದೂ ಹಸ್ತಕ್ಷೇಪವನ್ನು ಮಾಡಿದವರ.
ಹ್ಮ್ ಹಾ ಹಾ
ಇದ್ದಕ್ಕಿದ್ದಾಗೆ ತನ್ನ ಮೂವರ ಮಂದಿ ಮಕ್ಕಳನ್ನು ಮದುವೆ ಮಾಡುವುದಕ್ಕೆ ಪರಾಕ್ರಮವನ್ನೇ ಪಣವಾಗಿಸಿದ ಕಾಲಕ್ಕೆ ಅಪೂರ್ವದಲ್ಲಿ ಅಪೂರ್ವವಾದಂತಹ ಪ್ರಸಂಗ, ಕ್ಷತ್ರಿಯರಿಗೆ ವಿರೋಧ ಅಂತ ಅಲ್ಲ, ಅದನ್ನು ಮಾಡಿದಂತಹ ಕಾಲಕ್ಕೆ
ಹ್ಮ್ ಹ್ಮ್ ಆಳ್ವಿಕೆಯಲ್ಲಿ ಹಸ್ತಕ್ಷೇಪ ಮಾಡದ ನೀವು ಕೌಟುಂಬಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿದಾಗ ಆಗಲಿಲ್ಲ ಮಗನೇ.
ಅಲ್ಲ ಹಸ್ತಕ್ಷೇಪ ಹಸ್ತಕ್ಷೇಪ ಮಾಡಬೇಕಾದ ನೆಲೆ ಬಂದಿದೆ ಅಂತ ನಾನು ಆಡ್ಲಿಕ್ಕೆ ತೊಡಗಿದ್ದೆ.
ಹಾ ಹಾ
ತೊಡಗಿದ್ದೆಲ್ಲಿಂದ ಅಂತ ಕೇಳಿದ್ರೆ, ಅಪೂರ್ವವಾದಂತಹ ಪ್ರಸಂಗವನ್ನು ಮಾಡುವಂತಹ ಕಾಲಕ್ಕೆ ಹಸ್ತಿನಿಗೆ ಆಮಂತ್ರಣ ಕೊಡದೆ ಉಳಿಯುವಲ್ಲಿ ಇರುವಂತಹ ಚೋದ್ಯವೇನು ಎನ್ನುವುದು ಪ್ರಶ್ನಾರ್ಹವಾಗುತ್ತದೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಯಾಕೆಂತಂದ್ರೆ ವಿವಾಹವಾಗುವುದಕ್ಕೆ ಭೀಷ್ಮ ಬರಬೇಕು ಅಂತ ಇಲ್ಲ, ಆದರೆ ಹಸ್ತಿನಾಪುರಕ್ಕೆ ಮಾನ್ಯತೆಯನ್ನು ಕೊಡಬೇಕಾದ ಅವಶ್ಯಕತೆ ಇದೆ ಎನ್ನುವುದು ಒಂದು.
ಹಾ ಹ್ಮ್ ಹ್ಮ್
ಎರಡನೇದು, ಹಸ್ತಿನಾಪುರದಲ್ಲೂ ಮದುವೆಯಾಗುವುದಕ್ಕೆ ಯೋಗ್ಯತಾವಂತನಾದಂತಹ ಹುಡುಗನಿದ್ದಾನೆ ಎನ್ನುವುದು ಎರಡನೆಯದು.
ಹಾ ಹಾ
ಎರಡನವರು ಮಾನಿಸುವುದಿಲ್ಲ ಅಂತಾದ್ರೆ ಪರಾಕ್ರಮ ಪಣವಾಗುವುದಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್
ಲೋಕದಲ್ಲಿ ಪರಾಕ್ರಮ ಪಣವಾಗಿ ಯಾರಿದ್ದಾರೆ, ಪಣವಾಗಿಟ್ಟುಕೊಂಡು ಸರ್ವಶ್ರೇಷ್ಠರಾದವರನ್ನೇ ತನ್ನ ಮಗಳಿಗೆ ಒದಗಿಸಿಕೊಡುವುದು ಅಂತ ಶೂರಸೇನ ನಾಮಕನಾದಂಥ, ಪ್ರತಾಪಸೇನ ನಾಮಕನಾದಂಥ ಉಭಯ ಹೆಸರುಗಳಿದೆ, ಅವನು ನಿರ್ಣಯಿಸಿದ್ದಾನೆ ಅಂತ ಆದರೆ ಅವನು ನಮಗೆ ಆಮಂತ್ರಣವನ್ನು ಕೊಡಲಿಲ್ಲ ಎನ್ನುವುದು ಒಂದು ವಿರೋಧವಾಗುತ್ತದೆ.
ಹ್ಮ್ ಹಾ ಹ್ಮ್ ಹಾ ಹ್ಮ್
ಎರಡನೆಯದು, ವಿರೋಧವನ್ನು ನಮಗೆ ಅವನು ಯಾವಾಗ ಆಮಂತ್ರಣ ಕೊಡಲಿಲ್ವೋ ಆಗ ನಮ್ಮ ಶೈಥಿಲ್ಯವನ್ನು ಗುರುತಿಸುವುದಕ್ಕೆ.
ಹ್ಮ್.